ನೋಡಿ, ಈಗ ಎಲ್ಲ ಒಂದೇ ಸೈಜ್ ಆಗಿರುವಂಥ ಮೀಡಿಯಮ್ ಎಳೆದಾದಂಥ ಎಳೆದಾದಂಥ ಬದನೆಕಾಯಿನ ತೊಗೊಂಡಿದ್ದೀನಿ. ಇದನ್ನು ತುಂಬು ಒಂಚೂರು ಕೊನೆಯಲ್ಲಿ ಕಟ್ ಮಾಡಿಕೊಂಡು ಹಾಗೂ ತುಂಬನ್ನೆಲ್ಲ ಸ್ವಲ್ಪ ಚಾಕುವಲ್ಲಿ ಈ ರೀತಿ ಕಟ್ ಮಾಡ್ಕೊಂಡು ನೋಡಿ, ಈ ರೀತಿ ನೀಟಾಗಿ ನಾಲ್ಕು ಭಾಗ ಮಾಡ್ಕೊತಾಯಿದ್ದೀನಿ. ಫಸ್ಟ್ ಚೆನ್ನಾಗಿ ತೊಳ್ಕೊಬೇಕು. ಕಟ್ ಮಾಡಿಕೊಂಡು ತೊಳ್ಕೊಂಡು ತಕ್ಕೊಂಡು ಮತ್ತೆ ಬೇರೆ ನೀರಲ್ಲಿ ನಾಲ್ಕು ಭಾಗ ನೋಡಿ ಉಪ್ಪು ಮಸಾಲೆ ಖಾರ ಎಲ್ಲ ಹಿಡೀಲಿ ಅಂದ್ಬಿಟ್ಟು, ಮತ್ತು ಈ ರೀತಿ ಏನಾದರೂ ಕೆಟ್ಟೋಗಿದ್ರೂ ಗೊತ್ತಾಗುತ್ತೆ ಅಂದ್ಬಿಟ್ಟು ಈ ರೀತಿ ಕಟ್ ಮಾಡಿ ನೀರಲ್ಲೇ ಹಾಕ್ಕೋಬೇಕು. ಕಟ್ ಮಾಡಿದ್ದಾದಮೇಲೆ ಹಾಗೆ ಇಡೋಂಗಿಲ್ಲ, ಅದನ್ನು ಕಪ್ಪಾಗಿಬಿಡುತ್ತೆ. ನೋಡಿ, ಈ ರೀತಿ ನೋಡ್ಕೊಂಡು ನೋಡಿಕೊಂಡು ಎಲ್ಲವನ್ನು ನೀರಲ್ಲಿ ಹಾಕ್ಕೊಬೇಕು. ಈ ರೀತಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ, ಹಿಂಗೆ ನೀರಲ್ಲಿ ಹಾಕಿಟ್ಕೊಂಡಿದ್ದೀನಿ. ಮತ್ತು ಒಂದು ದೊಡ್ಡ ಆಲೂಗಡ್ಡೆನ ಸಿಪ್ಪೆ ತೆಗೆದು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ ಒಂದು ಒಗ್ಗರಣೆಗೆ ಹಾಗೂ ಜೀರಿಗೆ, ಚಕ್ಕೆ ಎರಡು ಪೀಸು, ಏಲಕ್ಕಿ ಒಂದು ನಾಲ್ಕು ಪೀಸ್, ಲವಂಗ, ಕಡಲೆ ಬೀಜ ಒಂದು ಸ್ಪೂನು, ಒಂದು ಸ್ಪೂನ್ ಬಿಳಿ ಎಳ್ಳು ತೊಗೊಂಡಿದ್ದೀನಿ. ಒಗ್ಗರಣೆ ಎಣ್ಣೆಗೆ ಉಪ್ಪು, ಧನಿಯಾ ಪುಡಿ ಹಾಗೂ ಸಾಂಬಾರು ಪುಡಿ ತೊಗೊಂಡಿದ್ದೀನಿ, ಖಾರದ ಪುಡಿ, ಈರುಳ್ಳಿ, ಬೆಳ್ಳುಳ್ಳಿ, ಒಂದು ಇಂಚು ಶುಂಠಿ, ಕೊತ್ತಂಬರಿ, ಟೊಮೆಟೊ ಎರಡು ತೊಗೊಂಡಿದ್ದೀನಿ. ನೋಡಿ, ಸ್ವಲ್ಪ ಕರಿಬೇವು ಒಗ್ಗರಣೆಗೆ. ಈಗ ಬಾಣಲೆ ಇಟ್ಕೊಳ್ಳೋಣ. ಅಗಲದ ಅಗಲವಾದಂಥ ಪಾತ್ರೆ ಇಟ್ಕೊಂಡ್ರೆ ಕಲಿಸ್ಕೊಳ್ಳೋದಕ್ಕೂ ಚೆನ್ನಾಗಿರುತ್ತೆ. ಇದು ಪಾತ್ರೆಯಲ್ಲಿ ಮಾಡಿದ್ರೆ ಅಷ್ಟು ಕಲಿಸ್ಕೊಳ್ಳೋಕೆ ಇದಾಗೋದಿಲ್ಲ ಎಣ್ಣೆ ಬದನೆಕಾಯಿ. ನೋಡಿ, ಈ ರೀತಿ ಫಸ್ಟು ನಾವು ಕಡಲೆ ಬೀಜನ ಫ್ರೈ ಮಾಡ್ಕೋಬೇಕು. ನಂತರ ಎಳ್ಳು ಹಾಗೂ ಚಕ್ಕೆ, ಲವಂಗ, ಏಲಕ್ಕಿ, ಜೀರಿಗೆ ತೊಗೊಂಡಿದ್ವಲ್ಲ, ಅದನ್ನು ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ಅದನ್ನು ಒಂದು ತಟ್ಟೆಯಲ್ಲಿ ತೊಗೊಂಡ್ಬಿಡೋಣ. ಗಸಗಸೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ ಹಾಗೂ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಮತ್ತು ಹುರಿಯೋದಕ್ಕೆ ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು ಅದನ್ನು. ನಂತರ ಈಗ ಶುಂಠಿ ಒಂದು ಇಂಚಷ್ಟು, ಬೆಳ್ಳುಳ್ಳಿ ಒಂದು ನಾಲ್ಕು ತೊಗೊಂಡಿದ್ದೀನಿ, ಇದು ನಾಟಿ ಬೆಳ್ಳುಳ್ಳಿ, ಮತ್ತು ಎರಡು ಟೊಮೊಟೊ ತೊಗೊಂಡಿದ್ದೀನಿ. ಎಲ್ಲವನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇದು ಮಸಾಲೆ ರುಬ್ಬೋದಕ್ಕೆ ಈ ಟೊಮೊಟೊದೇ ಇದು ರಸ ಸಾಕಾಗುತ್ತೆ. ನೀರು ಜಾಸ್ತಿ ಹಾಕಿದ್ರೆ ನಾವು ಮಸಾಲೆ ತುಂಬುವಾಗ ಬಿಟ್ಬಿಡುತ್ತೆ. ಹಾಗಾಗಿ ಇಷ್ಟರಲ್ಲೇ ನಾವು ಮಸಾಲೆ ರುಬ್ಕೊಬೇಕು. ನೋಡಿರಿ, ಲಾಸ್ಟಲ್ಲಿ ಈಗ ತೆಂಗಿನಕಾಯಿ ತುರಿ ಹಾಕ್ಕೊಂಡು ಒಂದು ಕಪ್ಪಷ್ಟು ಮಿಕ್ಸಿ ಮಾಡಿ ಎಲ್ಲ ಬಿಸಿ ಮಾಡ್ಕೊತಾ ಇದ್ದೀನಿ.
ಹಾಗೂ ಕೊತ್ತಂಬರಿ ಹಾಕ್ಕೊತಿದ್ದೀನಿ ಒಂದು ಹಿಡಿಯಷ್ಟು, ಅಚ್ಚ ಖಾರದ ಪುಡಿ ಹಾಗೂ ಧನಿಯಾ ಪುಡಿ. ಪುಡಿಗಳೆಲ್ಲ ಹಾಕಿದ ಮೇಲೆ ಸ್ಟವ್ ಆಫ್ ಮಾಡ್ಕೊಬೇಕು. ಸ್ಟವ್ ಆಫ್ ಮಾಡಿಕೊಂಡು ಆ ಬಿಸಿಯಲ್ಲೇ ಇದನ್ನು ಫ್ರೈ ಮಾಡ್ಕೊಬೇಕು. ನಂತರ ತಣ್ಣಗಾದ್ಮೇಲೆ ಹುರ್ದಿ ಹುರಿದಿಟ್ಕೊಂಡಿಂಥ ಎಳ್ಳು, ಗಸಗಸೆ ಹಾಗೂ ಕಡಲೆ ಬೀಜ, ಚಕ್ಕೆ ಲವಂಗ, ಅದ್ರ ಜೊತೆ ಈ ಟೊಮೆಟೊ ಈರುಳ್ಳಿ ಎಲ್ಲ ಹುರ್ಕೊಂಡ್ವಲ್ಲ ಅದನ್ನು ಎಲ್ಲ ತಣ್ಣಗಾದ ನಂತರ ಹಾಕ್ಕೊಂಡು ಉಪ್ಪು ಹಾಕಬೇಕು. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ನೈಸಾಗಿ ರುಬ್ಕೊಬೇಕು. ನೀರು ಹಾಕ್ಕೋಬಾರ್ದು ಇದಕ್ಕೆ ಜಾಸ್ತಿ. ಹಂಗೂ ಬೇಕಂದರೆ ಒಂಚೂರು ಹಾಕ್ಕೊಬೋದು, ಒಂದೆರಡು ಮೂರು ಸ್ಪೂನಷ್ಟು ರುಬ್ಬೋದಕ್ಕೆ. ನಾನೇನು ಹಾಕ್ಕೊಂಡಿಲ್ಲ, ಅದೇ ಸಾಕಾಗಿದೆ ನೋಡಿ. ನೈಸಾಗಿ ರುಬ್ಕೊಂಡಿದ್ದೀನಿ. ಟೊಮೆಟೊ ಇತ್ತಲ್ವ, ಟೊಮೆಟೊದೇ ನೀರು ಸಾಕಾಗಿದೆ ಇದಕ್ಕೆ. ಮತ್ತು ಒಗ್ಗರಣೆಗೆ ಅಗಲವಾದಂಥ ಬಾಣಲೆ ಇಟ್ಕೊಳ್ಳೋಣ. ಅದು ಪಾತ್ರೆಯಲ್ಲಾದರೆ ಚೆನ್ನಾಗಿ ಕಲ್ಸೋಕ್ಕೆ ಚೆನ್ನಾಗಿರೋದಿಲ್ಲ. ಇದು ರೊಟ್ಟಿ ಜೊತೆ, ಮುದ್ದೆ ಜೊತೆ, ಚಪಾತಿಗೆ ಎಲ್ಲದಕ್ಕೂ ಹೊಂದ್ಕೊಳ್ಳುತ್ತೆ. ತುಂಬಾ ಟೇಸ್ಟಿಯಾಗೂ ಇರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ನೋಡಿ, ಈ ರೀತಿ ಈರುಳ್ಳಿ, ಕರಿಬೇವು ಹಾಕ್ಕೊಂಡು ಹಾಗೂ ಆಲೂಗಡ್ಡೆ ಕಟ್ ಮಾಡಿದಂಥ ಆಲೂಗಡ್ಡೆನೂ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ನಾವು ಆಲೂಗಡ್ಡೆ ಹಾಕ್ಕೊರೋದ್ರಿಂದ ಟೇಸ್ಟ್ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಒಂದೆರಡು ಆಲೂಗಡ್ಡೆ ಹಾಕ್ಕೊಳ್ಳೋಣ. ಅದು ಒಗ್ಗರಣೆಯಲ್ಲಿ ಬೇಯೋಷ್ಟರಲ್ಲಿ ನಾವೇನು ಮಾಡೋಣ, ನೀರಲ್ಲಿ ಹಾಕಿಟ್ಕೊಂಡಿದ್ವಲ್ಲ ಕಟ್ ಮಾಡಿ ಅದಕ್ಕೆ ಈ ರುಬ್ಬಿದಂಥ ಮಸಾಲೆಗೆ ಉಪ್ಪು ಎಣ್ಣೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಉಪ್ಪು ಎಣ್ಣೆ ಹಾಕಿ ಮಿಕ್ಸ್ ಮಾಡ್ಕೊಂಡ ನಂತರ ನಾವು ಒಂದೊಂದೇ ಬದನೆಕಾಯಿಗೆ ಈ ರೀತಿ ಮಸಾಲೆನ ಸ್ಪೂನಿಂದ ನೀಟಾಗಿ ತುಂಬಿಕೊಳ್ಳೋಣ. ಇದು ಕಡಲೆ ಬೀಜ, ಎಳ್ಳು ಎಲ್ಲ ಹಾಕೋದ್ರಿಂದ ಇದು ಬೈಂಡಿಂಗ್ ರೀತಿ ಕೆಲಸ ಮಾಡುತ್ತೆ ಹಾಗೂ ಟೇಸ್ಟನ್ನು ಕೂಡ ತುಂಬ ಚೆನ್ನಾಗಿ ಕೊಡುತ್ತೆ. ನೋಡಿ, ಈ ರೀತಿ ಸ್ಪೂನ್ ಸಹಾಯದಿಂದ ನಾವು ಎಲ್ಲವನ್ನು ಇದೇ ರೀತಿ ತುಂಬಿಕೊಂಡಿದ್ದೀವಿ. ನೋಡಿ, ಇದಾದ ನಂತರ ಅಷ್ಟೊತ್ತಿಗೆ ಆಲೂಗಡ್ಡೆ ಅರ್ಧ ಭಾಗ ಬೆಂದಿದೆ. ಈಗ ಈಗ ಇದರಲ್ಲಿ ಒಂದೊಂದೇ ಈ ಎಣ್ಣೆಯಲ್ಲೇ ತುಂಬಿಕೊಂಡಿರೋಂಥ ಮಸಾಲೆ ಬದನೆಕಾಯಿನ ಹಾಕ್ಕೊಳ್ಳೋಣ. ನೋಡಿ, ಈ ರೀತಿ ಎಲ್ಲ ಒಂದೊಂದೇ ಸುತ್ತ ಇಟ್ಕೊಂಡು ಎಣ್ಣೆ ಜೊತೆ ಎಣ್ಣೆಯಲ್ಲೇ ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು ನಾವು ಒಗ್ಗರಣೆಯಲ್ಲೇ. ಮಸಾಲೆ ಏನೂ ಬಿಡೋದಿಲ್ಲ, ನಿಧಾನವಾಗಿ ತಿರುಗಿಸ್ಕೊತಾ ಇರಬೇಕು.
ಒಂದೇ ಸೈಜ್ ಬದನೆಕಾಯಿ ಮೀಡಿಯಮ್ ಎಳೆದಿರೋದು ನೋಡಿ ತಗೊಂಡು ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನೋಡಿ, ಈ ರೀತಿ ಒಗ್ಗರಣೆಯಲ್ಲೇ ಒಂದು ಐದು ನಿಮಿಷ ಚೆನ್ನಾಗಿ ಬಾಡಿಸ್ಕೊಳ್ಬೇಕು ಆ ಎಣ್ಣೆಯಲ್ಲೇ. ಆ ಮಸಾಲೆ ಎಲ್ಲ ಮತ್ತು ಅದಕ್ಕೆಲ್ಲ ಹೊಂದ್ಕೊಳ್ಳೋ ರೀತಿ ಚೆನ್ನಾಗಿ ಬಾಡಿಸ್ಕೊಂಡು ಒಂದು ಐದು ನಿಮಿಷ ಮುಚ್ಕೊಂಡು ಮುಚ್ಚಿಟ್ಬಿಡ್ಬೇಕು ಪ್ಲೇಟು. ನೋಡಿ, ಈಗ ಎಣ್ಣೆ ಎಲ್ಲ ಎಣ್ಣೆಯಲ್ಲೇ ಇದು ನೀಟಾಗಿ ಸ್ವಲ್ಪ ಬೆಂದಿದೆ ಈಗ ಒಗ್ಗರಣೆಯಲ್ಲಿ. ನೋಡಿ, ಈಗ ಉಳಿದಂಥ ಮಸಾಲೆ ನಾವು ತುಂಬಿ ಉಳಿದಂಥ ಮಸಾಲೆ ಮಿಕ್ಸಿಯಲ್ಲೇ ಇತ್ತಲ್ವ, ಅದನ್ನು ಎಲ್ಲ ಇದ್ರ ಮೇಲೆ ಈಗ ಹಾಕ್ಕೊಳ್ಳೋಣ. ಬದನೆಕಾಯಿಗಳ ಮೇಲೆ ಎಲ್ಲವನ್ನು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಎಲ್ಲ ಮಿಕ್ಸ್ ಮಾಡ್ಕೊಂಡ ನಂತರ ಮತ್ತು ಅದು ಮಿಕ್ಸಿ ಜಾರ್ಗೆ ನೀರು ಹಾಕ್ಕೊಂಡು ಒಂದೆರಡು ಗ್ಲಾಸಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ತೊಳೆದು ಅದ್ರ ಮೇಲೆ ಹಾಕ್ಕೊಳ್ಳೋಣ. ನೋಡಿ, ಈಗ ಈಗ ಮತ್ತೆ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ನೀರು ಹಾಕ್ಕೊಂಡ್ವಲ್ಲ ಅದಕ್ಕೋಸ್ಕರ. ಮಸಾಲೆಗೇ ಉಪ್ಪು ಎಲ್ ಉಪ್ಪು ಹಾಗೂ ಎಣ್ಣೆ ಹಾಕ್ಕೊಂಡು ಕಲಿಸ್ಕೊಂಡು ತುಂಬಿದ್ವಿ. ಮತ್ತು ಮುಚ್ಚಿಟ್ಟಿದ್ವಿ ಒಂದು ಹತ್ತು ನಿಮಿಷ. ನೋಡಿ, ಈಗ ಬದನೆಕಾಯಿ ಎಲ್ಲ ಬೆಂದಿದೆ, ಎಣ್ಣೆ ಬಿಟ್ಕೊಂಡಿದೆ, ತುಂಬಾ ಟೇಸ್ಟಿಯಾಗಿದೆ ಸಾರು. ನೋಡಿ, ನೀಟಾಗಿ ಬೆಂದಿದೆ ಬದನೆಕಾಯಿ, ಆಲೂಗಡ್ಡೆ, ಮಸಾಲೆ ಎಲ್ಲ ತುಂಬಾ ಚೆನ್ನಾಗಾಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಮುದ್ದೆಗೆ, ಚಪಾತಿಗೆ, ದೋಸೆಗೂ ಕೂಡ ತುಂಬಾ ಚೆನ್ನಾಗಿರುತ್ತಿದು ಎಣ್ಣೆ ಬದನೆಕಾಯಿ. ರೊಟ್ಟಿಗೂ ಚೆನ್ನಾಗಿರುತ್ತೆ, ಜೋಳದ ರೊಟ್ಟಿಗೆ ಒಳ್ಳೆ ಕಾಂಬಿನೇಷನ್ ಇದು. ಎಣ್ಣೆಕಾಯಿ ಬ ಜೋಳದ ರೊಟ್ಟಿ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನೀವು ಒಮ್ಮೆ ಟ್ರೈ ಮಾಡಿ ಮನೇಲಿ.